ನಾವು ಕೈಲೇ ಖರ್ಚು ಮಾಡ್ಕೊಂಡು ಮುತ್ನೂರಾಗ ಎಲೆಕ್ಷನ್ ಮಾಡ್ತೀವಿ ರೀ. ನಮ್ಮ ರೆಡ್ಡಿಯರ್ ಮಂದ್ಯಾಗ, ಬಣಿಜಿಯರ್ ಮಂದ್ಯಾಗ ಆಗಲಿ, ಕಬ್ಲಿಗರ್ ಮಂದ್ಯಾಗ ಆಗಲಿ, ಯಾವ ವಿಚಾರನೂ ಬರಲ್ಲ. ವೆಂಕಟಪ್ಪ ನಾಯಕ ಮತ್ತು ರಾಜುಗೌಡ ಕಾಂಪಿಟೇಷನ್ ಐತಿ. ಅದ್ರಾಗ ಈ ಸೈಮ್ ಒಲವು ಅಂದ್ರೆ ಮತ್ತು 25,000 ಲೀಡ್ ಅಲ್ರಿ, 1 ಲಕ್ಷಕ್ಕೆ ಹೋಗ್ಬೇಕಂತ ನನ್ನ ಟಾರ್ಗೆಟ್ ಐತ್ರಿ. ಈ ಟಿವರ್ ಏನೇ ಅಂದ್ರು ನಮ್ಮ ಬಿಡವಲ್ರು, ಅದಕ್ಕೆ ಹೇಳಕತ್ತೀನಿ. ಯಾರಾದರೂ ತಾಕತ್ತಿದ್ರೆ 13.5 ಎಕರೆ, ಒಂದು 4 ಎಕರೆ ಇದೆ, ಸಿಂಗಲ್ ಕೊಡ್ರಿ, ನಾನು ಡಬಲ್ ಕೊಡ್ತೀನಿ, ಇಲ್ಲ ನಾನು ಜೀವ ಆದರೂ ಕೊಡ್ತೀನಿ. ವೆಂಕಟಪ್ಪ ನಾಯಕರು ಒಳ್ಳೆ ಮನುಷ್ಯರು. ಆದರೂ ಕಾಂಗ್ರೆಸ್ ಸರ್ಕಾರ ಬಡವರಿಗೆ ಮಾಡಿದ್ದು ಮಾತ್ರ ಇದು ದೊಡ್ಡದಿದೆ. ಅವನ ಕಡೆ ಅನ್ನ ಭಾಗ್ಯ, ಶಿರ ಭಾಗ್ಯ, ಯಾವ 5 ಭಾಗ್ಯಗಳು ಕೊಟ್ಟಿದ್ದರಿಂದ ಬಡವರಿಗೆ ಅನುಕೂಲ ಆಗಿದೆ. ಒಂದು ದೊಡ್ಡ 1 ಕೋಟಿ ರೊಕ್ಕ ಕೊಟ್ಟಂಗಾಗಿದೆ.
ಶಹಾಪುರ ತಾಲೂಕು ಇದು ಗುಂಡಾಪುರ. ನೀರಿನ ಕೊರತೆ ಇದೆ. ಆಮೇಲೆ ಹೆಣ್ಣು ಮಕ್ಕಳಿಗೆ ಬಾತ್ರೂಮ್ ತೊಂದರೆ ಇದೆ. ಆಮೇಲೆ ಆ ಕಡೆ ಏವ್ರ ದಾರಿ ಆಗಿಲ್ಲ.
ಯಾರು MLA?
Sharan Basappa Gowda.
ಮತ್ತು ಈಗ ಲೋಕಸಭಾ ಚುನಾವಣೆ ನಡೀತಾ ಇದೆ. ಬಟ್ ಈಗ ಅಂಬರೀಷ್ ಅವ್ರ ನಾಯಕ್ ಮತ್ತು ಜಿ ನಾಯಕ್ ಅವರು ಇದ್ದಾರೆ. ಬಟ್ ಈಗ ಅವ್ರ ಬಗ್ಗೆ ಪ್ರಸ್ತಾಪ ಮಾಡಂಗಿತ್ತಾದ್ರೆ ಏನಾದರೂ ಹೊಗಳಿಕೆ ಮಾತಾಡಬಹುದು.
ನಮಗೆ ನೋಡ್ರಿ, ಜಿ ನಾಯಕ ಅಂಬರೀಷ್ ನಮ್ಗೆ ಪರಿಚಯನೇ ಇಲ್ರಿ ಅವ್ರು.
ಓಕೆ.
ಯಾರು ಅನ್ನೋದೇ ಗೊತ್ತಿಲ್ಲ ನಮ್ಗೆ. ಬರ್ತಾರ ಅವರು, ಓಟ್ ಇದ್ದಾಗ ಬರ್ತಾರೆ, ಕೇಳ್ತಾರೆ, ಅದು ತಮ್ಮ ಕೆಲಸ ಮುಗಿಸ್ಕೊಂಡು ಹೋಗಿಬಿಡ್ತಾರೆ.
ಬಟ್ ಇಲ್ಲಿ ಗುಂಡಾಪುರಲ್ಲಿ ಏನೇನು ಕೆಲಸ ಆಗಿದೆ?
ಕೆಲಸ ಆಗ್ಯಾವ್ರಿ, ಆದ್ರೆ ನೀರಿಂದ ಒಂದಾಗಿಲ್ಲ, ಬಾತ್ರೂಮಿಂದ ಒಂದಾಗಿಲ್ಲ. ಎರಡು ಬಿಟ್ರೆ ಮತ್ತೆ ಏನಾಗಿಲ್ಲ.
ಎಲ್ಲ ಉಳುಕಿದ್ದೆಲ್ಲ ಇದೆ.
ತೊಂದ್ರೆ ಇದ್ದದ್ದು ಅವೆರಡೇ.
ನೀರಿನ ವ್ಯವಸ್ಥೆ ಇಲ್ಲ.
ನೀರಿಂದ ಒಂದು ತೊಂದರೆ.
ಎಲ್ಲ ಹಳ್ಳಿಗಳಿಗೆ ಅದಾವ್ರಿ.
ಎಲ್ಲ ಇಲ್ಲ ಇಲ್ಲ.
ಲಾಸ್ಟ್ ಗುಂಡಾಪುರ ಹಳ್ಳಿಗೆ. ಲಾಸ್ಟ್ ಶಾಪುರ ತಾಲೂಕ ಗುಂಡಾಪುರ ಹಳ್ಳಿ. ಆ ಗುಂಡಾಪುರಕ್ಕಂತ ನಲ್ಲಿ ವ್ಯವಸ್ಥೆ ನೀರಂತ ಯಾವುದಿಲ್ಲ.
ಇಲ್ರಿ, ನೀರಿಂದ ಇಲ್ರಿ.
ಇನ್ನೊಂದ್ರೆ ದಾರಿ ವ್ಯವಸ್ಥೆ ಒಂದಿಲ್ಲ.
ಒಂದು ದಾರಿ ರೀ.
ಆದ್ರೆ ಮಾಡ್ತಾರ್ರಿ. ಆದ್ರೆ ನಮ್ಮ ಸಾಹೇಬ್ರು ಮಾಡ್ತಾರ್ರಿ, ಒಳ್ಳೆ ಸಾಹೇಬ್ರು ನಮ್ಮ ಶರಣಬಸಪ್ಪ.
ಅವ್ರು ಮಾಡ್ತಾರೆ, ಯಾಕೆ ಅವರು
ಮಾಡ್ತಾರೆ. ಆದ್ರೆ ಕೆಳಗಿರೋರು ಸರಿ ಇಲ್ಲ ಇಷ್ಟೇ.
ಮಾಡಿಲ್ಲ.
ಅವ್ರು ಮಾಡ್ಯಾವ್ರೆ, ಆದ್ರೆ ಹೆಸರು ಕೆಡ್ಸವ್ರ ಅಷ್ಟೇ.
MLA ಚಲೋ ರೀ.
ಈಗ ಏನು ಕೆಲಸ ಬೇಕು ಹೇಳ್ರಿ?
ನೀರಿಂದ ಅಂದ್ರೆ ಬಾತ್ರೂಮು, ಅದೊಂದು ದಾರಿ.